ನಮಸ್ಕಾರ ಸ್ನೇಹಿತರೆ, ಬುಲ್ಸ್ ಮುಂದಿನ ಪಂದ್ಯ ಯಾರ ವಿರುದ್ಧ? ಇನ್ನು ಬುಲ್ಸ್ ತಂಡ ಈಗಾಗಲೇ ಪ್ಲೇ ಆಫ್ ರೇಸ್ಗೆ ಎಂಟ್ರಿ ಕೊಟ್ಟಿದೆ. ಬಟ್ ಈ ಬಳಿಕ ನಾವು ಉಳಿದಿದ್ದು ಬುಲ್ಸ್ಗೆ ಕೇವಲ ಎರಡೇ ಎರಡು ಪಂದ್ಯ ಮಾತ್ರ. ಈ ಒಂದು ಹದಿನೇಳನೇ ಪಂದ್ಯವನ್ನು ನಾವು ಯಾರ ವಿರುದ್ಧ ಆಡ್ತೀವಿ, ಬಟ್ ಯಾವಾಗ ಆಡ್ತೀವಿ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಬುಲ್ಸ್ ತಂಡ ತನ್ನ ಹಿಂದಿನ ಪಂದ್ಯವನ್ನ ಇಲ್ಲಿ ಬಲಿಷ್ಠ ದಬಾಂಗ್ದಲ್ಲಿ ಕೆಸಿ ವಿರುದ್ಧ ಗೆದ್ದು ಬರ್ತದೆ. ಹಾಗಾದರೆ ಮುಂದಿನ ಪಂದ್ಯ ಯಾರ ವಿರುದ್ಧ ಇರಲಿದೆ ಬುಲ್ಸ್ ಅಂತ ಕೇಳ್ತೋದ್ರೆ, ಇಲ್ಲಿ ಭಾರತೀಯ ಕಾಲಮಾನದ ಪ್ರಕಾರ ಈ ಒಂದು ಪಂದ್ಯ ನಿಮಗೆ ರಾತ್ರಿ ಎಂಟು ಮೂವತ್ತಕ್ಕೆ ಆರಂಭವಾಗಲಿದೆ. ಬಟ್ ಯಾವಾಗ ಅಂದ್ರೆ ಅಕ್ಟೋಬರ್ ಇಪ್ಪತ್ತ ಎರಡರಂದು ನಾವು ಇಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡವನ್ನ ಎದುರಿಸ್ತಾ ಇದ್ದೀವಿ. ಹೀಗಾಗಿ ಬೆಂಗಾಲ್ ವಾರಿಯರ್ಸ್ ತಂಡವನ್ನು ಕೂಡ ಈ ಒಂದು P K L season twelve ನಲ್ಲಿ ಮೊದಲ ಪಂದ್ಯದಲ್ಲಿ ಸೋಲಿಸಿದ್ವಿ. ಅಂದ್ರೆ ಹನ್ನೊಂದು ಅಂಕಗಳಲ್ಲಿ ಬುಲ್ಸ್ ಇವರ ವಿರುದ್ಧ ಗೆದ್ದು ದಾಖಲೆ ಬರೆದಿತ್ತು. ಅಲ್ಲಿ Alireza mirazain ಕೂಡ ಹದಿನೆಂಟು ರೈಡಿಂಗ್ ಪಾಯಿಂಟ್ ತೆಗೆದುಕೊಂಡು ಈ ಒಂದು ಸೀಸನ್ ನಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ ಅವರ ಕಡೆಯಿಂದ ಬಂದಿತ್ತು. ಹೀಗಾಗಿ ಈ ಒಂದು ಬುಲ್ಸ್ ಬೆಂಗಾಲ್ ವಾರಿಯರ್ಸ್ ಪಂದ್ಯಕ್ಕೂ ಇಲ್ಲಿ ಒಂದು ದೊಡ್ಡ ಸವಾಲ್ ಅಂತಾನೆ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ ಬುಲ್ಸ್ನ ಮುಂದಿನ ಪಂದ್ಯ ಆಗಿದೆ. ಅಂದ್ರೆ ಮುಂದಿನ ಪಂದ್ಯ ಇರೋದು ಅಕ್ಟೋಬರ್ ಇಪ್ಪತ್ತೆರಡರಂದು ರಾತ್ರಿ ಎಂಟು ಮೂವತ್ತಕ್ಕೆ. ಅಂದ್ರೆ ಭಾರತೀಯ ಕಾಲಮಾನದ ಪ್ರಕಾರ ಈ ಒಂದು ಪಂದ್ಯ ನಡೀತಾ ಇದೆ. ಅಂದ್ರೆ ಬೆಂಗಾಲ್ ವಾರಿಯರ್ಸ್ ತಂಡವನ್ನ ಬುಲ್ಸ್ ಮನ್ನಿಸುತ್ತೋ ಇಲ್ಲವೋ ಎಂಬುದನ್ನ ಕಾದುಡೋಣ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.